ಸ್ನೇಹಿತರೆ ನಮಸ್ಕಾರ. ಸ್ನೇಹಿತರೆ, ನಮ್ಮ ಕೇಂದ್ರದ ಮಂತ್ರಿಗಳಾದ ಎಚ್ ಡಿ ಕುಮಾರಸ್ವಾಮಿ ಅವರು ಸಿದ್ಧಗಂಗಾ ಮಠಕ್ಕೆ ಭೇಟಿ ನೀಡಿದಾಗ ಅಲ್ಲಿ ಕೆಲವೊಬ್ಬ ಪ್ರೆಸ್ ರಿಪೋರ್ಟರ್ಸ್ಗಳು ಪ್ರಶ್ನೆಯನ್ನ ಕೇಳಿದರು. ಏನಂತ ಕೇಳಿದರು ಅಂತಂದ್ರೆ, ಈ ಚುನಾವಣೆ ಆದ ನಂತರ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬೀಳುತ್ತೆ ಅಂತ ಹೇಳಿದ್ರಿ ಅಂತ ಒಂದು, ಇನ್ನೊಂದು ಈ ಇ ವಿ ಎಂ ಹ್ಯಾಕ್ ಬಗ್ಗೆ, ಈ ಎರಡು ಕ್ವಶನ್ಗಳನ್ನ ಕೇಳಿದ್ರು. ಅದಕ್ಕೆ ಕುಮಾರಸ್ವಾಮಿಯವರು ಏನು ಉತ್ತರ ನೀಡಿದ್ರು ಅನ್ನೋದನ್ನ ನೀವೇ ನೋಡಿ.
ಚುನಾವಣೆ ನಂತರ ಸರ್ಕಾರ ಬೀಳುತ್ತೆ ಅಂತ ಹೇಳಿದ್ರಿ.
ತುಮಕೂರು ಜಿಲ್ಲೆ ಮೇಲೆ.
ಚುನಾವಣೆ ನಂತರ ಸರ್ಕಾರ ಬೀಳುತ್ತೆ ಅಂತ ಹೇಳಿದ್ರಿ.
ಚುನಾವಣೆ ನಂತರ ರಾಜಕೀಯದಲ್ಲಿ ಹಲವಾರು ಬದಲಾವಣೆಗಳನ್ನ ಕಾಣಬಹುದು ಅಂತಕ್ಕಂಥ ಹೇಳ್ತೇನೆ. ಸ್ವಲ್ಪ ದಿವಸ ಕಾದ್ ನೋಡೋಣ.
Sir, E V M machine hack ಮಾಡ್ಬೋದು, ಇವಿಎಂ ಮಿಷಿನ್ ಹ್ಯಾಕ್ ಮಾಡ್ಬೋದು ಅಂತ ಎಲನ್ ಮಸ್ಕ್ ಅವರು ಹೇಳಿದಂತ, ಟ್ವೀಟ್ ಮಾಡಿರೋದು.
ಅದು ಈಗ ಹಲವಾರು ವರ್ಷಗಳಿಂದ ಹೇಳ್ತಾ ಇದ್ದಾರೆ. ಅದಿನ್ನು ಯಾರು ಪ್ರೂವ್ ಮಾಡ್ಲಿಕ್ಕೆ ಆಗಿಲ್ವಲ್ಲ. ಎಲೆಕ್ಷನ್ ಕಮಿಷನ್ ಈಗಲೂ ಸಹ ಹೇಳಿದ್ದಾರೆ, ಅದೆಲ್ಲ ಹೂವಾ ಪೋವ ಅಂತ ಹೇಳಿದ್ದಾರೆ. ಸುಪ್ರೀಂ ಕೋರ್ಟ್ ಅಲ್ಲೂ ಅದ್ರ ಬಗ್ಗೆ ಈಗಾಗಲೇ ಹಲವಾರು ಚರ್ಚೆಗಳಾಗಿ ಅದ್ರ ಬಗ್ಗೆ ಏನು ದೊಡ್ಡ ಪ್ರಚಾರ ಮಾಡಿದಂತವ್ರು ಅಲ್ಲಿ ಏನು ಸಾಕ್ಷಿಗಳನ್ನ ಕೊಡ್ಲಿಕ್ಕೂ ಆಗಿಲ್ಲ, ಅದು ಪ್ರೂವ್ ಮಾಡ್ಲಿಕ್ಕೂ ಆಗಿಲ್ಲ.